ಮರಿಬೇಡ ತಾಯಿಯ ಋಣವ, ಮರಿಬೇಡ ತಂದೆಯ ಒಲವ, ಹಡೆದವರೇ ದೈವ ಕಣೋ.
1994ರಲ್ಲಿ ವಿಷ್ಣುವರ್ಧನ್ ರವರು, ಸೋನು ವಾಲಿಯಾ ಅವರು, ಜೊತೆಗೆ ರಾಮ್ಕುಮಾರ್ ಅವರು ಮತ್ತು ಸುಧಾರಾಣಿ ಅವರು ನಟಿಸಿರುವಂತಹ ರಾಜೇಂದ್ರ ಸಿಂಗ್ ಬಾಬು ಅವರು ನಿರ್ದೇಶನದ, ಸಂಗೀತ ಮತ್ತು ಸಾಹಿತ್ಯ ಹಂಸಲೇಖ ಅವರು ಬರೆದು SP Balasubramanya ಅವರು ಹಾಡಿರುವಂತಹ ಗೀತೆ ಈ ಭೂಮಿ ಬಣ್ಣದ ಬುಗುರಿ. ಈ ಗೀತೆ ಸಾರಾಂಶ ಏನಪ್ಪ ಅಂತಂದರೆ, ತಂದೆ ತಾಯಿನ ಮರಿಬೇಡ, ಗುರು ಹಿರಿಯರನ್ನ ಗೌರವಿಸು, ಕಷ್ಟಕಾಲದಲ್ಲಿ ಸಹಾಯ ಮಾಡೋ ಸ್ನೇಹಿತರಾಗಲಿ ಮತ್ತೊಬ್ಬರಾಗಲಿ ನಮ್ಮ ಹಿತೈಷಿಗಳೆಲ್ಲರನ್ನೂ ಒಳ್ಳೆಯ ಮನಸ್ಸಿಂದ ಗೌರವಿಸಬೇಕು ಅನ್ನೋ ನೀತಿನ ಈ ಒಂದು ಹಾಡಲ್ಲಿ ನಾವು ಗಮನಿಸ್ಬೋದು.
ಮರಿಬೇಡ ತಾಯಿಯ ಋಣವ, ಮರಿಬೇಡ ತಂದೆಯ ಒಲವ, ಹಡೆದವರೇ ದೈವ ಕಣೋ. ಸುಖವಾದ ಭಾಷೆಯ ಕಲಿಸು, ಸರಿಯಾದ ದಾರಿಗೆ ನಡೆಸೋ, ಸಂಸ್ಕೃತಿಯೇ ಗುರುವು ಕಣೋ. ಮರೆತಾಗ ಜೀವನ ಪಾಠ ಕೊಡುತ್ತಾನೆ ಚಾಟಿಯ ಏಟ, ಕಾಲ ಕ್ಷಣಿಕ ಕಣೋ. ಓ ಈ ಭೂಮಿ ಬಣ್ಣದ ಬುಗುರಿ, ಆ ಶಿವನೇ ಚಾಟಿ ಕಣೋ. ಈ ಬಾಳು ಸುಂದರ ನಗರಿ, ನೀನಿದರ ಮೇಟಿ ಕಣೋ. ನಿಂತಾಗ ಬುಗುರಿಯಾಟ, ಎಲ್ಲಾರು ಒಂದೇ ಓಟ, ಕಾಲ ಕ್ಷಣಿಕ ಕಣೋ. ಓ.